ಓಂ ಶ್ರೀ ಅರ್ಕಾಯ ನಮಃ. ಓಂ ಶ್ರೀ ಅರ್ಕ ಮಹಾಗಣಪತಯೇ ನಮಃ. ಸಾರು ಗೋವಂ. ಈಗ ನಾನು ಸುಂದರವಾದ ಪ್ರಶಾಂತವಾದ ಶ್ರೀ ಅರ್ಕ ಮಹಾಗಣಪತಿಯ ದೇವಸ್ಥಾನದ ಮುಂಭಾಗದಲ್ಲಿ ಮೆಟ್ಟಲ ಮೇಲೆ ಕುಳಿತುಕೊಂಡಿದ್ದೇನೆ. ಭಾಳ ಆನಂದ. ಇಲ್ಲಿ ಎಲ್ಲ ಸ್ವಾಭಾವಿಕವಾಗಿದೆ. ನಿಮಗೆ ಕಾಣ್ತಾ ಇರ್ಬೋದು ಈ ಮನ್ ಈ ಮಂದಿರ ಶುದ್ಧ ಕಲ್ಲಿನಿಂದಲೇ ಕಟ್ಟಿರುವಂತಹದ್ದು. ಇಲ್ಲೆಲ್ಲ ಬೇವಿನ ವೃಕ್ಷಗಳು ಮತ್ತು ಇನ್ನಿ ಇನ್ನಿತರ ಪವಿತ್ರ ವೃಕ್ಷಗಳಿವೆ. ತುಳಸಿ ಗಿಡಗಳು, ಎಕ್ಕದ ಗಿಡ ಮತ್ತು ಮಾವಿನ ಮರ. ನನ್ನ ಮುಂದುಗಡೆ ಧ್ವಜಸ್ತಂಭವಿದೆ. ಎಲ್ಲ ಶಾಂತವಾದ ಒಂದು ಆಧ್ಯಾತ್ಮಿಕವಾದ ವಾತಾವರಣ ಇದೆ. ಇಲ್ಲಿ ಶ್ರೀ ಅರ್ಕ ಮಹಾಗಣಪತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಗಣೇಶ ಅಂದರೆ ಎಲ್ಲ ಕಡೆನೂ ಒಂದೇನೆ, ಆದರೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ ಯಾವ ಮಂತ್ರಗಳನ್ನು ಹೇಳ್ತೀರಾ, ಹೇಗೆ ಅನುಷ್ಠಾನ ಮಾಡಿದ್ದಾರೆ ಮತ್ತು ಆ ಒಂದು ಮೂಲ ಪುರುಷರು ಯಾರಿಂದ ಅದೆಲ್ಲ ಆಗುತ್ತೋ, ಅವರು ಯಾವ ಉದ್ದೇಶದಿಂದ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ, ಯಾವ ಒಂದು ಭಾವನೆ ಇಟ್ಕೊಂಡಿದ್ದಾರೆ, ಏನು ದರ್ಶನ ಆಗಿದೆ ಅವರಲ್ಲಿ, ಅದೆಲ್ಲನೂ ಅಲ್ಲಿ ಹಿಂಬಾಲಿಸುತ್ತೆ. ಸೊ ನನಗೆ ಶ್ರೀ ಅರ್ಕ ಮಹಾಗಣಪತಿ ದರ್ಶನ ಆಗಿ ಅದರ ಆ ಒಂದು ಕಾನ್ಷಿಯಸ್ನೆಸ್ ಅಲ್ಲೇ ಪ್ರಜ್ಞೆಯಿಂದ ಈಗ ಇಲ್ಲಿ ತನಕನೂ ಬೆಳೆದು ಎಷ್ಟು ದೊಡ್ಡದಾಗಿ ಎಲ್ಲ ವಿಕಸಿತವಾಗಿದೆ, ಎಷ್ಟು ಜನರಿಗೆ ಕಲ್ಯಾಣವಾಗಿದೆ, ಇನ್ನೂ ಆಗ್ತಾನೆ ಇದೆ, ಮುಂದೇನೂ ಆಗುತ್ತೆ. ಸೊ ಇದು ಒಂದು ಕೊಡುಗೆ, ಸಮಾಜಕ್ಕೆ ಕೊಡುಗೆ, ಸಂಸ್ಕೃತಿಗೆ ಕೊಡುಗೆ, ಇದು ಒಂದು ನಮ್ಮ ಮೈಸೂರಿಗೆ ಕೊಡುಗೆ. ಸುತ್ತಮುತ್ತ ಹಳ್ಳಿಗಳಲ್ಲೂ ಕೂಡ ಅದ್ರ ಬಗ್ಗೆ ಅವರಿಗೆ ಜಾಗೃತಿ, ಜ್ಞಾನ ಉಂಟಾಗಲಿ ಅಂತ ಅದು ಒಂದು ಕೊಡುಗೆ. ಸೊ ಹೀಗೆ ಪ್ರತಿಯೊಬ್ಬರು ಅಷ್ಟೇ ತಮ್ಮ ತಮ್ಮ ಒಂದು ಉದ್ದೇಶವನ್ನು ವ್ಯಕ್ತಪಡಿಸಿ ಅವರು ಅವರವರ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆಗ ಸಾರ್ಥಕ್ಯ ಉಂಟಾಗುತ್ತೆ. ಹಾಗೆ ಇಲ್ಲಿ ಈಗ ಹಾಡು ಕೂಡ ಅಷ್ಟೇ, ನಾನು ಒಂದು ಇಪ್ಪತ್ತ ಒಂದು ಹಾಡನ್ನು ರಚಿಸಿದ್ದೇನೆ ಭಾಳ ವರ್ಷಗಳ ಹಿಂದೆ ಕೂಡ. ಯಾವುದೋ ಬೆಳಗಿನ ಜಾವ ಸುಂದರವಾದ ಒಂದು ಮಧುರವಾದ ಕಿವಿಗೆ ಇಂಪಾಗುವಂತಹ, ಹೃದಯ ಮುಟ್ಟುವಂತಹ ಒಂದು ಶಬ್ದಗಳು ಬಂದವು ನನಗೆ. ನಾನೆಲ್ಲೋ ಹೊರಗಡೆ ಎಲ್ಲೋ ಯಾವುದೋ ರೇಡಿಯೋ ಹಾಕಿದ್ದಾರೆ ಅಂತ ಬಂದು ನೋಡ್ತಾ ಇದ್ದೆ ಮೈಸೂರಿನಲ್ಲಿ. ಆವಾಗ ನನಗೆ ಆಶ್ಚರ್ಯ ಆಯಿತು, ಯಾರೂ ಇಲ್ವಲ್ಲ ಇಲ್ಲಿ, ಮತ್ತೆ ಹೇಗೆ ಅಂತ. ಹಾಗೇ ನನಗೆ ಪ್ರತಿಧ್ವನಿಸ್ತಾನೇ ಇತ್ತು. ಸರಿ, ಆಗ ಬೆಳಿಗ್ಗೆನೇ ಎದ್ದು ನಾನು ಮ್ಯೂಸ್ ಒಂದು ಸಂಗೀತಗಾರರು ಮತ್ತು ಸ್ಟುಡಿಯೋ ಸಂಬಂಧಿತ ನಿಪುಣರು ಇರ್ತಾರಲ್ಲ, ಅವರಿಗೆಲ್ಲ ನಾನು ಮಾತನಾಡಿದೆ. ಅದೇ ದಿನನೇ ನನಗೆ ಬ್ಯಾಂಗ್ಳೂರು ಕರ್ಕೊಂಡು ಹೋದರು. ಮಾರನೇ ದಿನ ಬಹುಶಃ ಅನಿಸುತ್ತೆ ಅದು ಎಲ್ಲ ಹಾಡುಗಳನ್ನು ರಾಗ ಹೇಳಿ ಅಂದರು. ನಾನೆಲ್ಲ ಬರೆದಿಟ್ಟಿದ್ದೆ ಎಲ್ಲ. ಮುಖ್ಯವಾಗಿ ಏನು ಅರ್ಕಗೀತೆ ಅಂದರೆ ಎಲ್ಲ ಹಾಗೆ ಅರ್ಕ ಮಹಾಗಣಪತಿಯ ಶಬ್ದಗಳು ಬಂದು ಬಂದು ನನಗೆ ಗೊತ್ತಾಯಿತು, ಭಾಸವಾಯಿತು. ಹೆಸರು, ನಾನಾ ಹೆಸರು, ನಾಮಧೇಯಗಳು. ಸಪೋಸ್ ಏನು, ಪಶುಪತಿ ತನಯ ಬಾಲಗಜಾನನ ಮೂಷಕ ವಾಹನ ನಮೋಸ್ತುತೇ, ಮೂಷಕ ವಾಹನ ನಮೋಸ್ತುತೇ, ಓಂ ವರಾಯ ವರದಾಯ. ನೋಡಿ ಹೆಸರೇ ಇದೆ ಅಲ್ಲಿ. ಓಂ ಶಿವಾಯ ಶಾಂತಾಯ. ಸೊ ಹಾಗೆ ಎಲ್ಲ ಬರೀ ನಾಮ ನಾಮ ನಾನಾ ಹೆಸರುಗಳು ಶ್ರೀ ಅರ್ಕ ಮಹಾಗಣಪತಿಯ ಬಗ್ಗೆ ಬಂದಿವೆ. ಅದಕ್ಕೆ ನಾನು ಅರ್ಕಗೀತೆ ಅಂತಲೇ ಹೆಸರಿಟ್ಟಿದ್ದು. ಸೊ ಎಲ್ಲ ಒಂದು ಹಾಡುಗಳಿಗೂ ಒಂದು ಹೆಚ್ಚು ಕಮ್ಮಿ ಒಂದೇ ರೀತಿಯ ರಾಗ ಇದೆ. ಆದರೆ ಒಂದು ಆಶ್ಚರ್ಯಪಟ್ಟರು ಆ ರೆಕಾರ್ಡ್ ಮಾಡಿ ಮಾಡಿ ಮಾಡಿರೋರು ಒಬ್ಬರು ಇದ್ದರು, ಮಹಾ ಒಳ್ಳೆ ಸಂಗೀತಗಾರರವರು. ಹೆಸರು ಕೂಡ ನೆನಪಿದೆ ನನಗೆ, ಯುವ ನರಸಿಂಹ ಅಂತ. ಅವರು ಈಗ ಅಮರರಾಗಿದ್ದಾರೆ. ನೀವು ಏನು ಮೋಹನರಾಗದ ದೇವತೆನಾ ಅಂದರು. ಯಾಕೆ ಅಂದರೆ ಎಷ್ಟು ಲೇಯರ್ ತೆಗಿತೀರಲ್ಲ ನೀವು, ಅಷ್ಟು ಹಾಡುಗೂ ಮೋಹನ ರಾಗದಲ್ಲಿ ಎಷ್ಟು ಒಂದು ವೆರೈಟೀಸ್ ತೆಗಿಬೇಕಾದ್ರೆ ತುಂಬ ಅಪರೂಪ, ಗ್ರೇಟ್ ಅಂದರು. ನಾನೇನು ಸಂಗೀತಗಾರ ಅಲ್ಲ, ಸೊ ಇದೆಲ್ಲ ಶಕ್ತಿ ಅಲ್ವಾ. ಏ ನೀವು ಒಳಗಡೆ ಆವಾಹನೆ ಮಾಡಿದಾಗ ಆ ಶಕ್ತಿ ಎಲ್ಲ ಅದ್ಭುತಗಳನ್ನು ಮಾಡಿಸ್ತಾ ಇರುತ್ತೆ. ಬಟ್ ನಾವು ಅದನ್ನು ಅಲ ಅಂದರೆ ಬಿಡಬೇಕು. ನಮ್ಮ ಮಾನಸಿಕವಾದ ಮತ್ತು ಬೌದ್ಧಿಕವಾದ ಇಂಟರ್ಫೆರೆನ್ಸ್ ಕಡಿಮೆ ಮಾಡಿ ನಾವು ಅದನ್ನು ಸ್ವಾಗತಾರ್ಹವಾಗಿರಬೇಕು. ಆವಾಗ ಅದೆಲ್ಲ ನಡೆಯುತ್ತೆ. ಹೀಗೆ ಹೆಚ್ಚು ನಾವು ಮಾಡುವುದು ಏನು ಅನ್ನೋದಕ್ಕಿಂತ ಹೇಗೆ ನಾವು ಮೊದ ಅಂತರಂಗದಲ್ಲಿ ಭಾವಿಸ್ಕೊಳ್ತೀವಿ, ಅದನ್ನು ವರ್ಚುವಲ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಮಾಡ್ಕೊಳ್ತೀವಿ, ಅದು ವಿಷನ್ ಹೇಗೆ ಕ್ರಿಯೇಟ್ ಮಾಡ್ಕೊಳ್ತೀವಿ ಅದು ಮುಖ್ಯ. ನೋಡಿ, ಇವಾಗೆಲ್ಲನೂ ಟೆಕ್ನಾಲಜಿನಲ್ಲಿ ವರ್ಚುವಲ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಅದೇ ಆಗ್ತಿರೋದು ಎಲ್ಲ ಕಡೆನೂ ಅಲ್ವಾ. ಹಾಲೋಗ್ರಾಫಿಕ್ ಇಮೇಜಸ್ ಆಗಿರ್ಬೋದು, ಅಥವಾ ಈ ಫೋಟೋಗ್ರಫಿಯಿಂದ ಹಿಡಿದು ವಿಡಿಯೋಯಿಂದ ಹಿಡಿದು ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ವರ್ಚುವಲ್ಲೇ. ರಿಯಾಲಿಟಿ ಎಲ್ಲ ಮೀಟ್ ಆದಾಗಲೇ ಫಿಸಿಕಲಿ ಗೊತ್ತಾಗೋದು. ಹಾಗೆ ವರ್ಚುವಲ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಮಾಡ್ಕೋಬೇಕು. ಅದು ಕನ್ಸಾಲಿಡೇಟ್ ಆದಮೇಲೆ ಫಿಸಿಕಲಿ ಕೂಡ ಸ್ವಲ್ಪ ಟ್ರಾನ್ಸ್ಲೇಷನ್ ಮಾಡ್ಬೋದು ಅದನ್ನು. ಸೊ ಇದು ತುಂಬ ದೊಡ್ಡ ವಿಷಯ. ಇದೆಲ್ಲನೂ ಬೇರೆ ಒಂದು ಸಂದರ್ಭದಲ್ಲಿ ನಾನು ಇದ್ರ ಬಗ್ಗೆ ಹೆಚ್ಚು ಮಾತಾಡ್ತೀನಿ, ವಿವರಿಸ್ತೀನಿ ಹೇಗೆಲ್ಲ ನೀವು ಕೂಡ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ಅದು ವಿದ್ಯಾರ್ಥಿಗಳಿಗೆ ಮತ್ತು ಪ್ರೊಫೆಷನಲ್ಸ್ಗೆ ಮತ್ತು ವ್ಯವಹಾರಸ್ಥರಿಗೆ ಮತ್ತು ಇನ್ನೂ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಕೂಡ ಬಹಳಷ್ಟು ಸಹಾಯ ಮಾಡುತ್ತೆ ಅದು. ಅದು ಹೇಗೆ ಅಂತ, ಎಷ್ಟು ಅದಕ್ಕೆ ಸಿದ್ಧಿ ಅಂತಲೂ ಕರೀತಾ ಇದ್ರು ಅಲ್ವಾ. ಹಾಗೆ ಹನುಮಂತನಿಗೆ ಅಷ್ಟಸಿದ್ಧಿಗಳಿವೆ, ಇನ್ನು ಬೇರೆ ಯಾರಿಗೂ ಅಷ್ಟಸಿದ್ಧಿಗಳು ಒಂದು ಕಡೆ ಇಲ್ಲ, ಹಾಗಿದೆ. ಸೊ ಇಷ್ಟು ಹೇಳಿ ನಾನು ಒಳ್ಳೇದಾಗಲಿ ಎಲ್ರಿಗೂ ಅಂತ ಹೇಳಿ ನಮಸ್ಕಾರ. ಶ್ರೀ ಅರ್ಕ ಮಹಾಗಣಪತಿಯ ಆಶೀರ್ವಾದ, ಒಂದು ಜ್ಞಾನ ಎಲ್ಲರಿಗೂ ಉಂಟಾಗಲಿ. ಶಾಂತಿ, ನೆಮ್ಮದಿ, ಆನಂದ ಮತ್ತು ಆರೋಗ್ಯ ಹಾಗೂ ಜ್ಞಾನ ಸಂಪಾದನೆ, ಆಮೇಲೆ ಅದು ತೃ ಆತ್ ಆತ್ಮಾನಂದ, ಶಾಂತಿ, ಅದು ತೃಪ್ತಿ, ಒಳಗಡೆ ಪರಿಪೂರ್ಣತೆ ಉಂಟಾಗಲಿ ಅಂತ ಹೇಳಿ ನಾನು ಯೋಗ್ಯ ಅರ್ಕ, ಅರ್ಕಧಾಮ, ಶ್ರೀ ಅರ್ಕ ಮಹಾಗಣಪತಿಯ ಮಂದಿರ ಅಲ್ಲಿಂದ ಮಾತಾಡ್ತಾ ಇದ್ದೀನಿ. ನಮಸ್ಕಾರ.